ಹಾಸನ ಲೋಕಸಭಾ ಸದಸ್ಯರ ಹುಟ್ಟು ಹಬ್ಬ ಆಚರಣೆ. ಹಾಸನದ ಹೊಳೆನರಸೀಪುರದಲ್ಲಿ ಹಾಸನದ ಸಂಸದರಾದ ಶ್ರೇಯಸ್ ಎಂ ಪಟೇಲ್ ರವರ ಹುಟ್ಟುಹಬ್ಬವನ್ನು ಆಚರಿಸಲಾಯಿತು. ಕೇಕ್ ಕತ್ತರಿಸುವ ಮೂಲಕ ಶುಭಾಶಯಗಳನ್ನು ಕೋರಲಾಯಿತು. ಈ ಸಂಧರ್ಭದಲ್ಲಿ ಕೆಪಿಸಿಸಿ ಸದಸ್ಯರಾದ ಆರೀಫ್, ಕಾಂಗ್ರೆಸ್ ಮುಖಂಡರಾದ ರಘು ದಾಸರಕೊಪ್ಪಲು, ಅಶು ಆಸೀಫ್, ಹರೀಶ್ ಬಣ್ಣದ್, ರಾಜು, ರೋಲರ್ ರಹಮಾನ್, ಸೈಯದ್ ಖದೀರ್ ಮುಂತಾದವರು ಉಪಸ್ಥಿತರಿದ್ದರು. News bureau Mohammed Junaid, Hassan.
Happy birthday to you. Happy birthday to you. Happy birthday to you. Happy
ಮಕ್ಳಿಗೆಲ್ಲ ಕೇಳ್ತಿದ್ದೀನಿ. ಬೆಳಗ್ಗೆಯಿಂದ ಮಿಸ್ ಆಯ್ತಾ ಇದೆ.
ಬಾರಣ.
ನಿಜ ಬೇಡ. ಇದು ನಾನೇ ಅಪ್ಪ ಹೋಗಿಲ್ಲಿ.
ನೋಡೋಣ.
ನಿಜ ಬೇಡ. ನೋಡ್ ಸರಿ ಇಲ್ಲ.
ಪಕ್ಕದಲ್ಲಿ ಪಕ್ಕದಲ್ಲಿ ಒಬ್ರು ಅವ್ರು ನೋಡಿ.
ಗಾಡಿ ಆಮೇಲೆ
इधर आओ, असलम भाई सामने आओ।
सामने से आलो असलम भाई।
ಆ?
ಬಾರ ಜಮೀನ್ ಕಳಿಸಾಕ್ ಜರ ಸೈಡ್
ಸುಮ್ನೆ ಇದೆಲ್ಲ ದಂಡ ಮಾಡ್ತೀರಿ.
ಶ್ರೇಯಸ್ ಪಟೇಲ್ ಅವರಿಗೆ, ಶ್ರೇಯಸ್ ಪಟೇಲ್ ಅವರಿಗೆ, ಯುವ ನಾಯಕರು ಶ್ರೇಯಸ್ ಪಟೇಲ್ ಅವರಿಗೆ.
ನೋಡಿ, ಐದು ನಿಮಿಷಕ್ಕೆ.